ಬ್ರಿಟಿಷ್ ಥ್ಯಾಕ್ರೆ ನಕ್ಕನು ಕಿತ್ತೂರ ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಹಾಡ್ಯಾಡಿ, ಸಂಚಿನ ಹೊಂಚು ಹಾಕುತ್ತಾ ಪತ್ರ ನೀಡಿ, ಯುದ್ಧದಲ್ಲಿ ಮಾಡಿದ ಮೋಸದ ರಾಡಿ. ಆ ಸಮಯದಲ್ಲಿ ಗರ್ಜಿಸಿತು ಸಂಗೊಳ್ಳಿ ಊರಿನ ಕಿಡಿ. ಬ್ರಿಟಿಷರ ಸೈನ್ಯವೆಲ್ಲ ಓಡಿತು ದಿಕ್ಕು ಹುಡುಕ್ಯಾಡಿ. ಆ ಎಲ್ಲ ಸೈನ್ಯವನ್ನು ಕಡೆದನು ಒಬ್ಬನೇ ಓಡಾಡಿ. ಕಂಪನಿ ಎಂಬ ಕಟ್ಟಡ ಕೆಡವಿದನು ಶಪಥ ಮಾಡಿ, ಥ್ಯಾಕ್ರೆ ಎಂಬವರ ರುಂಡ ಚಂಡಾಡಿ. ಬ್ರಿಟಿಷರ ನಾಯೊಂದು ಬಂತು ಭಿಕ್ಷೆಯ ಬೇಡಿ, ಬ್ರಿಟಿಷರ ನಾಯೊಂದು ಬಂತು ಭಿಕ್ಷೆಯ ಬೇಡಿ, ಭಿಕ್ಷಕ್ಕೆ ಭಿಕ್ಷೆ ಬೇಡಿದ ಮಾಮ ಎಂಬ ಆ ಹರಾಮಗೇಡಿ. ಎದೆ ಕುಗ್ಗದೆ ಎದೆ ಕುಗ್ಗದೆ ನಿಂತಿತು ಆ ಧ್ಯೇಯ ಏಳು ಅಡಿ. ನಗು ನಗುತ್ತಾ ಪ್ರಾಣ ತ್ಯಾಗ ಮಾಡಿ ಅರಿಯಲಾಗದ ಇತಿಹಾಸ ಮಾಡಿತು ಭರಮಣ್ಣ ಕೆಂಚವ್ವನ ಕರುಳಿನ ಕುಡಿ. ಅದುವೇ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂಬ ಕ್ರಾಂತಿ ಕಿಡಿ. ಎಲ್ಲರಿಗೂ ರಾಯಣ್ಣೋತ್ಸವದ ಮತ್ತು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.